Hello all, welcome to Creative IAS Academy. This is Lohith Kumar R here. 1000 MCQs ಪ್ರಶ್ನೆಗಳ ಸರಣಿಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಸೆಪ್ಟೆಂಬರ್ 11ನ್ನು ರಾಷ್ಟ್ರೀಯ ಅರಣ್ಯ ಹುತಾತ್ಮರ ದಿನ ಅಂತೇಳಿ ನಾವು ಸೆಲೆಬ್ರೇಟ್ ಮಾಡ್ತೀವಿ. ಈ ದಿನದ ಅಂಗವಾಗಿ ಅರಣ್ಯ ಸಂಪತ್ತು ರಕ್ಷಣೆಗೋಸ್ಕರ ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟ ಎಲ್ಲ ಅರಣ್ಯ ಹುತಾತ್ಮರನ್ನು ಸ್ಮರಿಸೋಣ. ಪ್ರಶ್ನೆಯನ್ನು ಗಮನಿಸಿ. ಕಳೆದ ವರ್ಷಕ್ಕೆ ಹೋಲಿಸಿದರೆ ರಾಜ್ಯದ ಸ್ವಂತ ತೆರಿಗೆ ಆದಾಯ ಕಡಿಮೆಯಾಗಿದೆ. ಮೊದಲನೇ ಸ್ಟೇಟ್ಮೆಂಟ್. ರಾಜ್ಯದ ತೆರಿಗೆ ಆದಾಯವು ಅತ್ಯಧಿಕ ಆದಾಯದ ರಸೀದಿ ಮೂಲವಾಗಿದೆ. ಅಂದರೆ state tax revenue is a source of highest revenue receipt ಅಂತೇಳಿದೆ. ನೋಡಿ, ಈ ರೀತಿಯಾಗಿರ್ತಕ್ಕಂಥ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಂತಹ ಸಂದರ್ಭದಲ್ಲಿ ಸ್ವಲ್ಪ ಡಿಸಿಷನನ್ನು ತೆಗೆದುಕೊಳ್ಳಿ ನೀವು. ಸೊ ಇದನ್ನು ಕನ್ನಡದಲ್ಲಿ ಓದೋದರ ಬದಲಾಗಿ ತಾವು ಇಂಗ್ಲೀಷಲ್ಲಿ ಓದ್ಕೊಂಡ್ರೆ ನಿಮಗೆ ಈಸಿ ಆಗ್ತಾ ಹೋಗುತ್ತೆ. ಸ್ಟೇಟ್ ಟ್ಯಾಕ್ಸ್ ಅಂದರೆ states tax revenue is a source of highest revenue receipt ಅಂತ ಹೇಳಿದ. ಸೊ ಎರಡನೇ ಸ್ಟೇಟ್ಮೆಂಟನ್ನು ಗಮನಿಸಿದಂತಹ ಸಂದರ್ಭದಲ್ಲಿ ಇದು ಸರಿಯಾಗ್ತಾ ಹೋಗುತ್ತೆ. ನಾವು ಟೋಟಲ್ ತೆರಿಗೆ ಆದಾಯವನ್ನು ಅಥವಾ ಟ್ಯಾಕ್ಸ್ ರೆವೆನ್ಯೂ ಅಂತ ನಾವು ಕನ್ಸಿಡರ್ ಮಾಡಿದಂತಹ ಸಂದರ್ಭದಲ್ಲಿ ನಮಗೆ ಈ ವಿಭಾಗದಿಂದ, ಎಸ್ಪೆಷಲಿ ಟ್ಯಾಕ್ಸ್ ರೆವೆನ್ಯೂ ವಿಭಾಗದಿಂದ ಏನು ಬರುತ್ತಲ್ವ, ಇದು ಅತ್ಯಧಿಕ ಹೆಚ್ಚು ಪ್ರಮಾಣದ ಒಂದು ಸ್ಥಾನಮಾನವನ್ನು ಅಂದರೆ ಸೋರ್ಸನ್ನು ಹೊಂದಿದೆ. ಇದು ಮೊದಲನೇ ಪಾಯಿಂಟ್ ಆಗುತ್ತೆ. ಸೊ ಆದುದರಿಂದ ಸ್ಟೇಟ್ಮೆಂಟ್ 2 ಇದೆಯಲ್ಲ, ಇದು ಸರಿಯಾಗ್ತಾ ಹೋಗುತ್ತೆ. Option B is the right answer here. ಕಳೆದ ವರ್ಷಕ್ಕೆ ಹೋಲಿಸಿದರೆ ರಾಜ್ಯದ ಸ್ವಂತ ತೆರಿಗೆ, states own tax revenue has decreased compare to last year, which is absolutely not sense. So ಅದರಿಂದ ಸ್ಟೇಟ್ಮೆಂಟ್ 1 ತಪ್ಪಾಗ್ತಾ ಹೋಗುತ್ತೆ. 2022 ಮತ್ತು 23ಕ್ಕೆ ಕನ್ಸಿಡರ್ ಮಾಡಿದಾಗ 2023 ಮತ್ತು 24ಕ್ಕೆ ನಾವು ಸ್ಟೇಟ್ ಓನ್ ಟ್ಯಾಕ್ಸನ್ನು ನಾವು ನೋಡ್ಕೊಂಡಂತಹ ಸಂದರ್ಭದಲ್ಲಿ ಎಷ್ಟು ಪ್ರಮಾಣದ ಏರಿಕೆ ಆಗಿದೆ ಅಂತ ನೋಡ್ಕೊಂಡಾಗ 13.74%ನಷ್ಟು ಏರಿಕೆ ಆಗಿರ್ತಕ್ಕಂಥದ್ದನ್ನು ನಾವು ಅಬ್ಸರ್ವ್ ಮಾಡ್ಬೋದಾಗುತ್ತೆ. ಸೊ ಆದ್ದರಿಂದ ಮೊದಲನೇ ಸ್ಟೇಟ್ಮೆಂಟ್ ತಪ್ಪಾಗುತ್ತೆ. ಈ ರೀತಿಯಾಗಿರ್ತಕ್ಕಂಥ ಅನಾಲಿಸಿಸನ್ನು ತಾವು ಎಕ್ಸಾಮಲ್ಲಿ ಮಾಡಬೇಕಾಗುತ್ತೆ. ಸೊ ಕ್ವಶನನ್ನು ನೀವು ಸರಿ ಮಾಡಬೇಕು. ನೀವು ಎಷ್ಟು ಓದಿದ್ದೀರಾ, ಏನು ಮಾಡಿದ್ದೀರಾ ಅದನ್ನು ಇಂಪಾರ್ಟೆಂಟ್ ಆಗಲ್ಲ. ನಿಮ್ಮ ಮುಂದೆ ಕ್ವಶನ್ ಇದೆ, ಅದನ್ನು ನೀವು ಸರಿ ಮಾಡಬೇಕು. ಇದೇ ನಿಮ್ಮ ಗುರಿಯಾಗಿ ನೀವು ಹೊಂದಿರ್ಕೋಬೇಕಾಗುತ್ತೆ. ಮುಂದಿನ ಪ್ರಶ್ನೆ, ಅಕ್ಷರ ದಾಸೋಹ ಯೋಜನೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. Consider the following statements regarding Akshara Dasoha scheme ಅಂತೇಳಿದೆ. ಎರಡು ರೀತಿಯಾಗಿರ್ತಕ್ಕಂಥ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾನೆ. ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಐಡೆಂಟಿಫೈ ಮಾಡೋಣ. ಇದು ಶಾಲಾ ಮಕ್ಕಳಲ್ಲಿ ಪೌಷ್ಟಿಕಾಂಶ, ಹಾಜರಾತಿ ಮತ್ತು ಧಾರಣಾ ದರಗಳನ್ನು ಸುಧಾರಿಸಲು ಉಚಿತ ಬಿಸಿ ಊಟವನ್ನು ಒದಗಿಸುತ್ತದೆ ಅಂತೇಳಿದೆ. ಅವರು ಧಾರಣಾ ದರಗಳು ಅಂತೇಳಿದೆ ನೋಡಿ. ಇದನ್ನು ನೀವು ಕನ್ನಡದಲ್ಲಿ ಓದೋದ್ರ ಬದಲು ಇಂಗ್ಲೀಷಲ್ಲಿ ಓದಿದ್ರೆ ನಿಮಗೆ ಹೆಲ್ಪ್ಫುಲ್ ಆಗ್ತಾ ಹೋಗುತ್ತೆ. ನೋಡಿ, retention rates among the school children ಅಂತೇಳಿದೆಯಲ್ಲ, ಈ ಮೊದಲನೇ ಸ್ಟೇಟ್ಮೆಂಟ್ ಏನಾಗ್ತಾ ಹೋಗುತ್ತೆ, ಸರಿ ಆಗ್ತಾ ಹೋಗುತ್ತೆ. Beneficiaries under the schemes are restricted to till fifth class ಅಂತೇಳಿದೆ. So ಯಾವುದೇ ಒಂದು ಸ್ಕೀಮ್ ಆಗಿರಲಿ, ಫಿಫ್ತ್ ಕ್ಲಾಸಿಗೆ ಮಾತ್ರ ರೆಸ್ಟ್ರಿಕ್ಟ್ ಆಗ್ತಕ್ಕಂತಹ ಒಂದು ಸ್ಕೀಮನ್ನು ಜಾರಿ ಮಾಡ್ತಾರೆ ಯಾರಾದರೂ. ಇದು ನಿಮಗೆ ಕಾಮನ್ ಸೆನ್ಸ್ ಅಂತಲೂ ಅನ್ಸೋದಿಲ್ವಾ, ರೈಟ್? ಕಾಮನ್ ಸೆನ್ಸ್ ಮುಖಾಂತರವಾಗಿ ಈ ಸ್ಟೇಟ್ಮೆಂಟ್ ಅಂದರೆ ಎರಡನೇ ಸ್ಟೇಟ್ಮೆಂಟ್ ತಪ್ಪು ಅಂತ ನೀವು ಕನ್ಸಿಡರ್ ಮಾಡ್ಬೋದು. With that idea option 2 ಅಂದರೆ ಸ್ಟೇಟ್ಮೆಂಟ್ 2 is gone. ಆದುದರಿಂದ ಆಪ್ಷನ್ ಎ ಏನಿದೆಯಲ್ಲ, ಇದು ಸರಿಯಾಗ್ತಕ್ಕಂಥ ಉತ್ತರ. ನೋಡಿ, ಮೊದಲನೇ ಹಂತದಲ್ಲಿ ನಿಮಗೆ ಅಕ್ಷರ ದಾಸೋಹ ಸ್ಕೀಮ್ ಅಂದರೆ ಏನು ಅದರ ಬಗ್ಗೆ ಮಾಹಿತಿಯನ್ನು ತಾವು ತಿಳ್ಕೊಳ್ಬೇಕಾಗತ್ತೆ. ಯಾಕೆಂದರೆ ಸ್ಟೇಟ್ ಗೌರ್ಮೆಂಟಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸ್ಕೀಮ್ ಆಗಿರೋದ್ರಿಂದ it is very necessary to read about these kind of information. ಮೊದಲನೇ ಪಾಯಿಂಟ್ ಏನು?
ಕರ್ನಾಟಕದಲ್ಲಿರುವಂತಹ ಸ್ಕೂಲ್ ಚಿಲ್ಡ್ರನ್ಸ್ಗಳಿಗೆ, ಅಂದರೆ ಶಾಲಾ ಮಕ್ಕಳಿಗೆ ಉಚಿತವಾಗಿರ್ತಕ್ಕಂತಹ ಫುಡ್ಡನ್ನು, ಅಂದರೆ ಬಿಸಿ ಊಟವನ್ನು ನೀಡ್ತಕ್ಕಂತಹ ಒಂದು ಪ್ರೋಗ್ರಾಮ್ ಇದು. ಜೊತೆಗೆ ಕುಕ್ಡ್ ಮೀಲ್ಸ್, ಜೊತೆಗೆ ಇದರಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಮೀಲ್ ಅದು, ನ್ಯೂಟ್ರಿಷನ್ ಫುಡ್ ಆಗಿರ್ತಕ್ಕಂತಹ, ನ್ಯೂಟ್ರಿಷಿಯಸ್ ಫುಡ್ ಆಗಿರ್ತಕ್ಕಂತಹ ಒಂದು ಮೀಲ್, ಅದರಲ್ಲೂ ಕೂಡ ಹಾಟ್ ಕುಕ್ಡ್ ಮೀಲ್ ಅಂತ ಹೇಳ್ಬೋದು. ಇದರ ಜೊತೆಗೆ ಅಟೆಂಡೆನ್ಸ್, ಶಾಲಾ ಹಾಜರಾತಿಯನ್ನು ಹೆಚ್ಚು ಮಾಡೋದಕ್ಕೋಸ್ಕರನೂ ಕೂಡ ಈ ಯೋಜನೆ ಮುಖ್ಯ ಗುರಿಯನ್ನು ಹೊಂದಿದೆ. ನಂತರದಲ್ಲಿ retention rates among school childrens, ಅಂದರೆ ಶಾಲಾ ಮಕ್ಕಳನ್ನು ಹೆಚ್ಚು ಹೆಚ್ಚು ಶಾಲೆಯಲ್ಲಿ ಕಲಿಯೋದಕ್ಕೆ ಕರೆಯುವಂತಹ ಒಂದು ಸ್ಕೀಮ್ ಅಂತ ಕೂಡ ಕರೆಯಲಾಗುತ್ತೆ. ಅಕ್ಷರ ದಾಸೋಹ ಸ್ಕೀಮ್ ತುಂಬಾ ಇಂಪಾರ್ಟೆಂಟ್. ಯಾವಾಗಲೂ ಕೂಡ ನಾವು ಎಜುಕೇಷನನ್ನು ಡೆವಲಪ್ಮೆಂಟ್ ಮಾಡಬೇಕು ಅಂದರೆ ಈ ರೀತಿಯಾಗಿರ್ತಕ್ಕಂಥ ಯೋಜನೆಯನ್ನು ನಾವು ಜಾರಿ ಮಾಡಬೇಕಾಗತ್ತೆ. ಸೊ ಇದೇ ರೀತಿಯಾಗಿರ್ತಕ್ಕಂಥ ಯೋಜನೆಯನ್ನು ನಾವು ತಮಿಳುನಾಡಲ್ಲೂ ಕೂಡ ಕಾಣ್ಬೋದಾಗತ್ತೆ, ರೈಟ್? ಇದೇ ರೀತಿಯಾಗಿ ನಮಗೆ ಯಾವುದೇ ಒಂದು ಡೆವಲಪ್ಮೆಂಟ್ ಆಗಿರಲಿ, ಅದು ಎಕನಾಮಿಕ್ ಡೆವಲಪ್ಮೆಂಟ್ ಅಂತ ಒಂದು ಎಕ್ಸಾಂಪಲನ್ನು ತೆಗೆದುಕೊಳ್ಳೋಣ. ಎಕನಾಮಿಕ್ ಡೆವಲಪ್ಮೆಂಟ್ ಆಗಿರಲಿ ಅಥವಾ ಪೊಲಿಟಿಕಲ್ ಡೆವಲಪ್ಮೆಂಟ್ ಆಗಿರಲಿ ಅಥವಾ ಇತರೆ ಎಲ್ಲ ಡೆವಲಪ್ಮೆಂಟ್ಗಳಿಗೂ ಮೂಲವಾಗಿರ್ತಕ್ಕಂತಹ ಒಂದು ಡೆವಲಪ್ಮೆಂಟ್ ಯಾವ್ದು ಗೊತ್ತಾ? ಇದನ್ನು ನಾವು ಎಜುಕೇಷನ್ ಡೆವಲಪ್ಮೆಂಟ್ ಅಂತೇಳಿ ಕರಿತೀವಿ, ಅಥವಾ education is the key to the every kind of development ಅಂತಲೂ ಕೂಡ ಹೇಳ್ಬೋದಾಗುತ್ತೆ. ಸೊ ಅದೇ ರೀತಿಯಾಗಿ ನಮಗೆ ಕೇಂದ್ರ ಸರ್ಕಾರದಲ್ಲಿ ಒಂದು ಬರುತ್ತೆ, ಒಂದು NGO ಬರುತ್ತೆ, ಅದನ್ನು ಪ್ರಥಮ್ ಫೌಂಡೇಶನ್ ಅಂತ ಕರಿತೀವಿ. ಅರ್ಥ ಆಗ್ತಿದೆ ನಿಮಗೆ? ಪ್ರಥಮ್ ಫೌಂಡೇಶನ್ ಅಂತ ಕರಿತೀವಿ. ಇದೊಂದು NGO, right, non governmental organisation ಅಂತೇಳಿ ಕರಿತೀವಿ. ಇದು ಒಂದು ಸರ್ವೆಯನ್ನು ಮಾಡುತ್ತೆ. ಅದನ್ನು All India School Education Report ಅಂತ ಕರಿತೀವಿ, ಅದನ್ನು ಅಸರ್ ರಿಪೋರ್ಟ್ ಅಂತ ಕರಿತೀವಿ, ನೆನ್ಪಿಟ್ಕೊಳ್ಳಿ. ಸೊ ಈ ಪ್ರಥಮ್ ಫೌಂಡೇಶನ್ ಇಂಟ್ರೊಡ್ಯೂಸ್ ಮಾಡುವ ಈ ಅಸರ್ ಒಂದು ರಿಪೋರ್ಟ್ನ ಮುಖಾಂತರವಾಗಿ ಭಾರತ ದೇಶದಲ್ಲಿ ಎಜುಕೇಷನ್ ಅಂತಕ್ಕಂಥದ್ದು ತುಂಬ ಕೆಳಮಟ್ಟದಲ್ಲಿದೆ. 9ನೇ ತರಗತಿಯಲ್ಲಿ ಓದ್ತಾ ಇರ್ತಕ್ಕಂಥ ಒಬ್ಬ ಹುಡುಗ, 9th ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇರ್ತಕ್ಕಂಥ ಒಬ್ಬ ಹುಡುಗ 3rd ಸ್ಟ್ಯಾಂಡರ್ಡಿನ ಒಂದು ಟೆಕ್ಸ್ಟ್ ಬುಕ್ ಕೂಡ ಓದೋಕ್ಕಾಗ್ತಾ ಇಲ್ಲ ಅಂತಕ್ಕಂಥ ಮಾಹಿತಿಯನ್ನು ಅಸರ್ ರಿಪೋರ್ಟ್ ನಮಗೆ ನೀಡುತ್ತೆ. ಸೊ ಈ ರೀತಿಯಾಗಿರ್ತಕ್ಕಂತಹ ಫ್ಯಾಕ್ಟ್ಸನ್ನು ತಾವು ಎಸ್ಸೆಯಲ್ಲಿ ಬಳಸಿದಂತಹ ಸಂದರ್ಭದಲ್ಲಿ ಅಥವಾ ಡಿಸ್ಕ್ರಿಪ್ಟಿವ್ ಆನ್ಸರ್ಸ್ಗಳಲ್ಲಿ ಬಳಸಿದಂತಹ ಸಂದರ್ಭದಲ್ಲಿ ತಮ್ಮ ಆನ್ಸರ್ಸ್ಗಳು ಏನಾಗ್ತಾ ಹೋಗುತ್ತೆ, ಹೆಚ್ಚಾಗ್ತಾ ಹೋಗುತ್ತೆ. ಆದುದರಿಂದ ಈ ರೀತಿಯಾಗಿರ್ತಕ್ಕಂತಹ ಲಾಜಿಕಲ್ ಇನ್ಫಾರ್ಮೇಷನನ್ನು ತಾವು ಏನು ಮಾಡಬೇಕಾಗುತ್ತೆ, ಒಂದು ನೋಟ್ಸನ್ನು ಮಾಡ್ಕೊಳ್ಬೇಕಾಗುತ್ತೆ. ಅದರಲ್ಲಿ ನೋಟ್ಸಲ್ಲಿ ನೀವು ಈ ರೀತಿಯಾಗಿರ್ತಕ್ಕಂಥ ಪಾಯಿಂಟ್ ಬರ್ಕೊಳ್ಳೋದ್ರ ಮೂಲಕ ಹೆಚ್ಚು ಹೆಚ್ಚು ರಿವೈಸನ್ನು ಮಾಡೋದ್ರ ಮುಖಾಂತರವಾಗಿ ನೀವು ಎಸ್ಸೆಯಲ್ಲಿ ಈ ರೀತಿಯಾಗಿರ್ತಕ್ಕಂಥ ಲಾಜಿಕಲ್ ಆನ್ಸರ್ಸನ್ನು ಬರಿಬೋದಾಗತ್ತೆ. ಮುಂದಿನ ಪ್ರಶ್ನೆನ ಗಮನಿಸ್ಕೊಳ್ಳಿ. ನಿವ್ವಳ ಪ್ರದೇಶದ ನೀರಾವರಿ ಪ್ರದೇಶಗಳ ಆಧಾರದ ಮೇಲೆ ಈ ಕೆಳಗಿನ ಜಿಲ್ಲೆಗಳನ್ನು ಅವರೋಹಣ ಕ್ರಮದಲ್ಲಿ ಜೋಡಿಸಿ ಅಂತೇಳಿದೆ. ನೋಡಿ, ಯಾವುದೇ ಕಾರಣಕ್ಕೂ ತಾವು ಕನ್ಫ್ಯೂಸ್ ಆಗೋಂಗಿಲ್ಲ. ಇಲ್ಲಿ ಆರೋಹಣ ಅವರೋಹಣದ ನಡುವೆ ಇರ್ತಕ್ಕಂಥ ಡಿಫ್ರೆನ್ಸನ್ನು ತಾವು ನೆನ್ಪಿಟ್ಕೊಳ್ಬೇಕು. ನೆಟ್ ಇರಿಗೇಟೆಡ್ ಏರಿಯಾ ಅಥವಾ ರೀಜನ್ ಅಂತೇಳಿ ಕರಿತೀವಿ ಇದಕ್ಕೆ. ಸೊ ಅವ್ರು ಏನು ಹೇಳಿದ್ದಾರೆ ಅಂದರೆ ಡಿಕ್ರೀಸಿಂಗ್ ಆರ್ಡರ್ ಅಂತ ಹೇಳಿದ್ದಾರೆ. ಅಂದರೆ ಫಸ್ಟ್ ದೊಡ್ಡದು, ನಂತರ ಅದಕ್ಕಿಂತ ಚಿಕ್ಕದು, ನಂತರ ಚಿಕ್ಕದು, ನಂತರ ಚಿಕ್ಕದು, ಈ ರೀತಿಯಾಗಿರ್ತಕ್ಕಂಥದ್ದು. ಸೊ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಗಮನಿಸಿದಾಗ ಬೆಳಗಾವಿ ಕರೆಕ್ಟಾಗಿದೆ. ಅಂದರೆ ಅತಿ ಹೆಚ್ಚು ನೀರಾವರಿ ಪ್ರದೇಶಗಳನ್ನು ಹೊಂದಿರುವಂಥ ಪ್ರದೇಶದಲ್ಲಿ ಬೆಳಗಾವಿ ಸ್ಟ್ಯಾಂಡ್ಸ್ ಫಸ್ಟ್ ಅಂತ ಹೇಳ್ಬೋದು. ಅದಾದ ನಂತರ ಸೆಕೆಂಡ್ ಪ್ಲೇಸ್ ನಿಮಗೆ ವಿಜಯಪುರ ಬರುತ್ತೆ, ಕರೆಕ್ಟಾಗಿದೆ. ಥರ್ಡ್ ಪ್ಲೇಸ್ ನಿಮಗೆ ರಾಯಚೂರು ಬರುತ್ತೆ, ಕರೆಕ್ಟಾಗಿದೆ. ಅವ್ರು ಏನು ಹೇಳಿದ್ದಾರೆ ಅಂದರೆ ನೆಟ್ ಇರಿಗೇಟೆಡ್ ಏರಿಯಾ ಅಂತ ಹೇಳಿದ್ದಾರೆ. ನೆಟ್ ಇರಿಗೇಟೆಡ್ ಏರಿಯಾ ಅಂತೇಳಿ ಹೇಳಿದ್ದಾರೆ. ಈ ಆರ್ಡ್ರು ಕರೆಕ್ಟಾಗಿದೆ. So the right answer will be option A, 1, 2 and 3. ಮುಂದಿನ ಪ್ರಶ್ನೆ, ಕರ್ನಾಟಕ ರಾಜ್ಯ ಮಾವು ಅಭಿವೃದ್ಧಿ ಮತ್ತು ಮಾರುಕಟ್ಟೆ ನಿಗಮದ ಆನ್ಲೈನ್ ಪೋರ್ಟಲ್ನ ಹೆಸರೇನು ಅಂತ ಕೇಳಿದ್ದಾರೆ. ಆನ್ಲೈನ್ ಪೋರ್ಟಲ್ನ ಹೆಸರನ್ನು ಹೇಳಬೇಕಾಗತ್ತೆ. ಇಲ್ಲಿ ಕರ್ಸರಿ ಅಂತೇಳಿ ಇದೆಯಲ್ಲ, this is the right answer ಆಗ್ತಾ ಹೋಗುತ್ತೆ. ಸೊ ನೋಡಿ, ಮಾವು ಅಂತಕ್ಕಂಥದ್ದು ಒಂದು ಹಣ್ಣುಗಳ ರಾಜ ಅಂತಲೂ ಕೂಡ ಕನ್ಸಿಡರ್ ಮಾಡ್ಬೋದು. ಕರ್ಸರಿ ಅಂತಕ್ಕಂಥ ಹೆಸರನ್ನು ಕರ್ನಾಟಕ ರಾಜ್ಯ ಮಾವು ಅಭಿವೃದ್ಧಿ ಮತ್ತು ಮಾರುಕಟ್ಟೆ ಕಾರ್ಪೊರೇಷನ್ ಆನ್ಲೈನ್ ಪೋರ್ಟಲ್ಗೆ ಹೆಸರನ್ನು ನೀಡಲಾಗಿದೆ. ಈ ಹೆಸರು ಒಂದು ರೀತಿಯಾಗಿರ್ತಕ್ಕಂಥ ಯೂನಿಕ್ ಆಗಿದೆ, ನೆನ್ಪಿಟ್ಕೊಳ್ಳಿ. ಮುಂದಿನ ಪ್ರಶ್ನೆ, ಎರಡು ರೀತಿಯಾಗಿರ್ತಕ್ಕಂಥ ಸ್ಟೇಟ್ಮೆಂಟ್ ಇದೆ. ಕಾವೇರಿ ನದಿಯು ಕರ್ನಾಟಕದಲ್ಲಿ ಅತಿ ದೊಡ್ಡ ನದಿ ವ್ಯವಸ್ಥೆ ಪ್ರದೇಶವನ್ನು ಹೊಂದಿದೆ ಅಂತೇಳಿದೆ. ಬೋರ್ವೆಲ್ಗಳು ಕರ್ನಾಟಕದಲ್ಲಿ ನೀರಾವರಿ ದೊಡ್ಡ ಮೂಲಗಳಾಗಿದ್ದಾವೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಎರಡು ರೀತಿಯಾಗಿರ್ತಕ್ಕಂಥ ಸ್ಟೇಟ್ಮೆಂಟ್ ಇದೆ. ಸೊ ಇಲ್ಲಿ ಮೊದಲನೇ ಸ್ಟೇಟ್ಮೆಂಟ್ ಅವರು ಸರಿಯಾಗಿರ್ತಕ್ಕಂಥ ಉತ್ತರನ ಐಡೆಂಟಿಫೈ ಮಾಡಿ ಅಂತ ಕೇಳಿರೋದ್ರಿಂದ ಎರಡನೇ ಸ್ಟೇಟ್ಮೆಂಟ್ ಇದೆಯಲ್ಲ ಅದು ಸರಿಯಾಗ್ತಾ ಹೋಗುತ್ತೆ. ಮೊದಲನೇ ಸ್ಟೇಟ್ಮೆಂಟ್ ಏನಾಗ್ತಾ ಹೋಗುತ್ತೆ, ತಪ್ಪಾಗ್ತಾ ಹೋಗುತ್ತೆ. Hence the right answer will be option B. ನೋಡಿ, ಮೊದಲನೇ ಸ್ಟೇಟ್ಮೆಂಟ್ ಏನಕ್ಕೆ ತಪ್ಪು ಅಂತ ನಾವು ನೋಡ್ಕೊಂಡಂತಹ ಸಂದರ್ಭದಲ್ಲಿ ಕಾವೇರಿ ನದಿಯು ಕರ್ನಾಟಕದಲ್ಲಿ ಅತಿ ದೊಡ್ಡ ನದಿ ವ್ಯವಸ್ಥೆಯನ್ನು ಹೊಂದಿಲ್ಲ, ಬದಲಾಗಿ ಯಾವ ನದಿ ವ್ಯವಸ್ಥೆ ಹೊಂದಿದೆ? ಕೃಷ್ಣಾ ರಿವರ್ ಸಿಸ್ಟಮ್ ಇದೆಯಲ್ಲ, ಅತಿ ಹೆಚ್ಚು ನದಿ ಜಲಾನಯನ ಪ್ರದೇಶ ಅಥವಾ ನದಿ ವ್ಯವಸ್ಥೆ ಪ್ರದೇಶವನ್ನು ಹೊಂದಿದೆ. ಇದನ್ನು ಇಂಗ್ಲೀಷಲ್ಲಿ ನಾವು ಡ್ರೈನೇಜ್ ಏರಿಯಾ ಅಂತಲೂ ಕೂಡ ಕರೀತೇವೆ, ನೆನ್ಪಿಟ್ಕೊಳ್ಳಿ, ಡ್ರೈನೇಜ್ ಏರಿಯಾ ಅಂತಲೂ ಕೂಡ ಕರೆಯಲಾಗುತ್ತೆ. ಸೊ ಇಂಪಾರ್ಟೆಂಟ್ ಆಗಿರುವಂಥದ್ದು. ಅದಾದ ನಂತರದಲ್ಲಿ ನಮಗೆ ಆ ಕಾವೇರಿ ರಿವರ್ ಸಿಸ್ಟಮ್ ಬರುತ್ತೆ. ಇದು ಎರಡನೇ ಅತ್ಯಂತ ದೊಡ್ಡ ಪ್ಲೇಸನ್ನು ಅಥವಾ ಎರಡನೇ ದೊಡ್ಡ ಲಾರ್ಜೆಸ್ಟ್ ಏರಿಯಾವನ್ನು ಕವರ್ ಮಾಡುತ್ತೆ. ಆದುದರಿಂದ ನೆನ್ಪಿಟ್ಕೊಳ್ಳಿ ಈ ರೀತಿಯಾಗಿರ್ತಕ್ಕಂಥ ಫ್ಯಾಕ್ಟ್ಸ್ಗಳನ್ನು. ಅದೇ ರೀತಿಯಾಗಿ ಇನ್ನೊಂದು ಪಾಯಿಂಟ್ ಹೇಳ್ತೀನಿ, ನೆನ್ಪಿಟ್ಕೊಳ್ಳಿ. ನಮಗೆಲ್ಲ ಗೊತ್ತಿದೆ ಹ್ಯೂಮನ್ ಡೆವಲಪ್ಮೆಂಟ್ ರಿಪೋರ್ಟ್ ಅಂತೇಳಿ ಬರುತ್ತೆ. ಅರ್ಥ ಆಗ್ತಿದೆ ನಿಮಗೆ? ಹ್ಯೂಮನ್ ಡೆವಲಪ್ಮೆಂಟ್ ರಿಪೋರ್ಟ್ ಅಂತ ಬರುತ್ತೆ. ಇದನ್ನು ಯಾರು ಪಬ್ಲಿಷ್ ಮಾಡ್ತಿದ್ದಾರೆ ಗೊತ್ತಿದೆ ನಿಮಗೆ? ಯಾರು ಪಬ್ಲಿಷ್ ಮಾಡ್ತಾರೆ? UNDP ಅಂತಕ್ಕಂಥ ಒಂದು ಸಂಸ್ಥೆ ಇದೆ. ಇದು ಯುನೈಟೆಡ್ ನೇಷನ್ ಆರ್ಗನೈಸೇಷನ್ ಅಡಿಯಲ್ಲಿ ಕೆಲಸ ಮಾಡುತ್ತೆ. ಪ್ರತಿ ವರ್ಷ ಹ್ಯೂಮನ್ ಡೆವಲಪ್ಮೆಂಟ್ ರಿಪೋರ್ಟನ್ನು ಇಂಟ್ರೊಡ್ಯೂಸ್ ಮಾಡುತ್ತೆ. ಇದನ್ನು ಪ್ರಪಂಚದಲ್ಲಿಯೇ ಅತ್ಯುನ್ನತವಾಗಿರ್ತಕ್ಕಂಥ ರಿಪೋರ್ಟ್ ಅಂತಲೇ ಹೇಳಲಾಗುತ್ತೆ. ಇದನ್ನು ಕನ್ನಡದಲ್ಲಿ ಮಾನವ ಅಭಿವೃದ್ಧಿ ಸೂಚ್ಯಂಕ ಅಂತೇಳಿ ಕರಿತೀವಿ. ಇದರಲ್ಲಿ ಭಾರತದ ಸ್ಥಾನ 2022ರಲ್ಲಿ ಅಂತ ನೋಡ್ಕೊಂಡಾಗ 132ನೇ ಸ್ಥಾನವನ್ನು ಹೊಂದಿದೆ. ಅರ್ಥ ಆಗ್ತಿದೆಯಾ? ಸೊ ಇಲ್ಲೊಂದು ಪಾಯಿಂಟ್ ಏನು, ಯಾವ ರೀತಿಯಾಗಿ ಲಾಜಿಕಲ್ ಆಗಿ ಬರೀತೀರಾ? ಫಾರ್ ಎಕ್ಸಾಂಪಲ್, ಭಾರತ ಒಂದು ಫಾಸ್ಟೆಸ್ಟ್ ಗ್ರೋಯಿಂಗ್ ಎಕಾನಮಿ ಅಂತೇಳಿ ತನ್ನ ಸ್ಥಾನಮಾನವನ್ನು ಉಳಿಸ್ಕೊಂಡಿದೆ. ಅರ್ಥ ಆಗ್ತಿದೆಯಾ ನಿಮಗೆ? ಸೊ ಥರ್ಡ್ ಲಾರ್ಜೆಸ್ಟ್ ಎಕಾನಮಿ ಆಗಿರ್ಬೋದು ಅಥವಾ ಫಾಸ್ಟೆಸ್ಟ್ ಗ್ರೋಯಿಂಗ್ ಎಕಾನಮಿ ಆಗಿರ್ಬೋದು, ಜೊತೆಗೆ 5 ಟ್ರಿಲಿಯನ್ ಎಕಾನಮಿ ಆಗಿರ್ಬೋದು. ಈ ರೀತಿಯಾಗಿರ್ತಕ್ಕಂಥ ಗರಿಮೆಯನ್ನು ಭಾರತ ಹೊಂದಿದೆ. ಬಟ್ ಹ್ಯೂಮನ್ ಡೆವಲಪ್ಮೆಂಟ್ ರಿಪೋರ್ಟಲ್ಲಿ ತನ್ನ ಸ್ಥಾನ ಎಷ್ಟು ಅತಿ ಕೆಳಮಟ್ಟದಲ್ಲಿ ಹೊಂದಿದೆ, ಅಂದರೆ 132 ರ್ಯಾಂಕನ್ನು ಹೊಂದಿರೋದು. ಸೊ ಇದೊಂದು ರೀತಿಯಾಗಿರ್ತಕ್ಕಂತಹ ವ್ಯತಿರಿಕ್ತವಾಗಿರ್ತಕ್ಕಂಥ ಅಂಶ ಅಂತೇಳಿ ಹೇಳ್ಬೋದು. ಸೊ ಇನ್ನೊಂದು ಪಾಯಿಂಟ್ ಹೇಳ್ತೀನಿ, ನೆನ್ಪಿಟ್ಕೊಳ್ಳಿ. ಇಲ್ಲಿ ಅಮಾರ್ತ್ಯ ಸೇನ್ ಅಂತ ಒಬ್ಬ ಫೇಮಸ್ ಎಕನಾಮಿಸ್ಟ್ ಅವರು ಬರ್ತಾರೆ. ಇವರು is from India.
ಓಕೆನಾ? ಇವರಿಗೆ ನೊಬೆಲ್ ಪ್ರಶಸ್ತಿನೂ ಕೂಡ ಕೊಟ್ಟಿದ್ದೆ, ಭಾರತ ರತ್ನ ಪ್ರಶಸ್ತಿನೂ ಕೂಡ ಕೊಟ್ಟಿದ್ದಾರೆ. ಸೊ ಇವರ ಒಂದು ಅನಾಲಿಸಿಸ್ ಏನು ಅಂದರೆ, ನೀವು ಎಕನಾಮಿಕ್ ಡೆವಲಪ್ಮೆಂಟನ್ನು ಮಾಡಿ, ರೈಟ್? ಎಕನಾಮಿಕ್ ಡೆವಲಪ್ಮೆಂಟನ್ನು ಮಾಡಿ, ಬಟ್ ಹ್ಯೂಮನ್ ಡೆವಲಪ್ಮೆಂಟನ್ನು ಕೂಡ ಮಾಡಬೇಕು. ಬಟ್ ವಿತೌಟ್ ಡೆವಲಪ್ಮೆಂಟ್ ಆಫ್ ಅಂದರೆ without human development, the economic development without human development is unsustainable ಅಥವಾ ಅನ್ಎಥಿಕಲ್ ಅಂತ ಕೂಡ ಕರೀತಾರೆ ಇವರು. ಯಾರು? ಅಮಾರ್ತ್ಯ ಸೇನ್ ಅವರು. ಇದನ್ನು ನೀವು ನೆನ್ಪಿಟ್ಕೊಳ್ಬೇಕಾಗತ್ತೆ. ಅನ್ಎಥಿಕಲ್ ಆ್ಯಂಡ್ ಅನ್ಸಸ್ಟೈನಬಲ್ ಅಂತ ಕರೀತಾರೆ. ಯಾರು? ಅಮಾರ್ತ್ಯ ಸೇನ್. ನೆನ್ಪಿಟ್ಕೊಳ್ಳಿ. ಇದೇ ರೀತಿಯಾಗಿರ್ತಕ್ಕಂಥ ಸ್ಟೇಟ್ಮೆಂಟನ್ನು ತಾವು SASಗಳಲ್ಲಿ ಬಳಸ್ಕೊಳ್ಳೋದಾಗುತ್ತೆ. ಯಾಕೆ ಅಂದರೆ ಈ ಸ್ಟೇಟ್ಮೆಂಟನ್ನು ಅಮಾರ್ತ್ಯ ಸೇನ್ ಅವರು ತಮ್ಮ ಐಡಿಯಾ ಆಫ್ ಜಸ್ಟಿಸ್ ಅಂತಕ್ಕಂಥ ಪುಸ್ತಕದಲ್ಲಿ, ಐಡಿಯಾ ಆಫ್ ಜಸ್ಟಿಸ್ ಅಂತಕ್ಕಂಥ ಪುಸ್ತಕದಲ್ಲಿ ಮೆನ್ಷನನ್ನು ಮಾಡಿದ್ದಾರೆ. ಈ ರೀತಿಯಾಗಿರ್ತಕ್ಕಂಥ ಲಾಜಿಕಲ್ ಆನ್ಸರನ್ನು ತಾವು ಬರಿಬೇಕಾಗತ್ತೆ. ಕರ್ನಾಟಕ ರಾಜ್ಯ ನೀರಾವರಿ ನಿಗಮ ಲಿಮಿಟೆಡನ್ನು ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. The right answer will be 1998 ಅಂತಕ್ಕಂಥದ್ದು. ಕಾವೇರಿ ನೀರಾವರಿ ನಿಗಮ್ ಲಿಮಿಟೆಡ್ ಅನ್ನೋದು ಒಂದು ಗೌರ್ಮೆಂಟ್ ಕಂಪ್ನಿ ಎಸ್ಟಾಬ್ಲಿಷ್ಮೆಂಟ್ ಮಾಡಿರ್ತಕ್ಕಂತಹ ಒಂದು ಕರ್ನಾಟಕ ಸರ್ಕಾರದ ಪ್ಲಾನ್ ಅಂತಲೂ ಕೂಡ ಹೇಳ್ಬೋದಾಗುತ್ತೆ. ಗೌರ್ನಮೆಂಟ್ ಆಫ್ ಕರ್ನಾಟಕ ಅಂತೇಳಿ ಕರೆಯಲಾಗುತ್ತೆ. ಸೊ ಇದೊಂದು ಕಂಪನಿಯ ರೀತಿಯಲ್ಲಿ ಕೆಲಸ ಮಾಡಲಾಗುತ್ತೆ. ಸೊ ನಿಗಮ ಅಂದರೆ ಕರ್ನಾಟಕ ರಾಜ್ಯಾದ್ಯಂತದಲ್ಲಿರ್ತಕ್ಕಂತಹ ಇರಿಗೇಷನ್ ಒಂದು ಪ್ಲ್ಯಾನನ್ನು ಅಥವಾ ಇರಿಗೇಷನ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಐಡಿಯಾಸ್ಗಳನ್ನು ಎಕ್ಸಿಕ್ಯೂಟ್ ಮಾಡುತ್ತೆ, ರಚನೆ ಮಾಡುತ್ತೆ ಕರ್ನಾಟಕ ನೀರಾವರಿ ನಿಗಮ್ ಲಿಮಿಟೆಡ್ ಅಂತಕ್ಕಂಥದ್ದು. 1998ರಲ್ಲಿ ಇದು ಸ್ಥಾಪನೆ ಆಗುತ್ತೆ. ಮುಂದಿನ ಪ್ರಶ್ನೆಯನ್ನು ಗಮನಿಸಿ. ಈ ಕೆಳಗಿನವುಗಳಲ್ಲಿ ಯಾವುದು ಕರ್ನಾಟಕ ರಾಜ್ಯದಲ್ಲಿ ಹವಾಮಾನ ಬದಲಾವಣೆಯ ನೋಡಲ್ ಏಜೆನ್ಸಿ ಆಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಪರಿಸರ ನಿರ್ವಹಣೆ ಮತ್ತು ನೀತಿ ಸಂಶೋಧನಾ ಸಂಸ್ಥೆ ಅಂತೇಳಿದಿಲ್ಲ, ಇದು ಸರಿಯಾಗ್ತಕ್ಕಂಥ ಉತ್ತರ. Option D is the right answer. ಮುಂದಿನ ಪ್ರಶ್ನೆಯನ್ನು ಗಮನಿಸ್ಕೊಳ್ಳಿ. ಉದ್ಯೋಗ ಮಿತ್ರ ಯೋಜನೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. Consider the following statement regarding Udyoga Mitra ಅಂತೇಳಿ ಆಪ್ಷನನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಹಣಕಾಸು ಇಲಾಖೆ ಪ್ರಾರಂಭಿಸಿದೆ ಅಂತೇಳಿ ಏನಿದೆಯಲ್ಲ, ಇದೇನಾಗ್ತಾ ಹೋಗುತ್ತೆ, ಈ ಸ್ಟೇಟ್ಮೆಂಟ್ ತಪ್ಪಾಗ್ತಾ ಹೋಗುತ್ತೆ. ಆದುದರಿಂದ ಇಲ್ಲಿ ಆಪ್ಷನ್ ಅಂದರೆ ಸ್ಟೇಟ್ಮೆಂಟ್ ಒಂದು ತಪ್ಪಾಗಿರೋದ್ರಿಂದ with that idea option A is gone, option C is gone and option D is also gone. Hence the right answer will be option B ಮಾತ್ರ. ರಾಷ್ಟ್ರೀಯ ಮಟ್ಟದಲ್ಲಿ ಪ್ರಮುಖ ಹೂಡಿಕೆ ಪ್ರಚಾರ ಏಜೆನ್ಸಿಯಾಗಿದೆ ಅಥವಾ it is work as the leading investment promotion agency in national level ಅಂತೇಳಿದೆಯಲ್ಲ, ಇದು ಸರಿಯಾಗ್ತಾ ಹೋಗುತ್ತೆ. ಹಾಗಾದರೆ ಯಾವ ಡಿಪಾರ್ಟ್ಮೆಂಟ್ ಇದನ್ನು ಜಾರಿ ಮಾಡಿದೆ ಅಂದರೆ Department of Commerce and Industry ನೆನ್ಪಿಟ್ಕೊಳ್ಬೇಕಾಗತ್ತೆ. Department of Commerce and Industry ಅಂತೇಳಿ ಕರಿತೀವಿ, ನೆನ್ಪಿಟ್ಕೊಳ್ಳಿ, ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ರೈಟ್? ಮುಂದಿನ ಪ್ರಶ್ನೆಯನ್ನು ಗಮನಿಸೋಣ. ಭಾರತದ ಮೊದಲ ಸಾಫ್ಟ್ವೇರ್ ಟೆಕ್ನಾಲಜಿ ಪಾರ್ಕ್ STP ಅಂತೇಳಿ ಕರಿತೀವಲ್ಲ, ಇದನ್ನು ಎಲ್ಲಿ ಈ ಕೆಳಗಿನ ಯಾವ ಪ್ರದೇಶದಲ್ಲಿ ಜಾರಿ ಮಾಡಲಾಗಿದೆ ಅಥವಾ ಇಂಟ್ರೊಡ್ಯೂಸ್ ಮಾಡಲಾಗಿದೆ ಅಂತ, ಸ್ಥಾಪಿಸಲಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಡೈರೆಕ್ಟ್ ಹಿಟ್ ಆಗಿರ್ತಕ್ಕಂಥದ್ದು ಸಾಫ್ಟ್ವೇರ್ ರಿಲೇಟೆಡ್ ಆಗಿರ್ತಕ್ಕಂಥ ಟೆಕ್ನಾಲಜಿ ಯೂಶ್ವಲಿ ಎಲ್ಲಿ ಡೆವಲಪ್ಮೆಂಟ್ ಮಾಡ್ತೀವಿ? ಬೆಂಗಳೂರು ಅಂತಕ್ಕಂತಹ ಪ್ಲೇಸಸ್ಗಳನ್ನೇ ನಾವು ಡೆವಲಪ್ಮೆಂಟ್ ಮಾಡ್ತೀವಿ. ಕಾರಣ ಏನು ಅಂದರೆ ಇದೊಂದು IT BT capital ಅಂತಲೂ ಕೂಡ ಹೇಳಲಾಗುತ್ತೆ. ಮುಂದಿನ ಪ್ರಶ್ನೆ, ವರದಕ್ಷಿಣೆ ಮತ್ತು ಲೈಂಗಿಕ ಕಿರುಕುಳ ಎದುರಿಸುತ್ತಿರುವ ಮಹಿಳೆಯರಿಗೆ ಕಾನೂನು ನೆರವು ಮತ್ತು ಸಮಾಲೋಚನೆಯನ್ನು ಒದಗಿಸುವ ಉಪಕ್ರಮದ ಹೆಸರೇನು ಅಂತಹ ಪ್ರಶ್ನೆಯನ್ನು ಕೇಳಿದ್ದಾರೆ. ವೆರಿ ಈಸಿ, ಸಾಂತ್ವನ ಅಂತಕ್ಕಂಥ ಸ್ಕೀಮ್ ಇದೆಯಲ್ಲ, this is the right answer ಆಗ್ತಾ ಹೋಗುತ್ತೆ.
ನೋಡಿ, ಸಾಂತ್ವನ ಅಂತಕ್ಕಂಥದ್ದು ಒಂದು ಕೌನ್ಸ್ಲಿಂಗ್ ಸರ್ವೀಸಸ್ಸನ್ನು ವುಮೆನ್ಗಳು ಡೌರಿ ಮತ್ತು ಇತರೆ ಸೆಕ್ಷುವಲ್ ಹರಾಸ್ಮೆಂಟನ್ನು ಫೇಸ್ ಮಾಡುವಂಥ ಸಂದರ್ಭದಲ್ಲಿ, ಕೌಟುಂಬಿಕ ಹಿಂಸಾಚಾರ, ರೇಪ್ ಅಥವಾ ಇತರೆ ಸಮಸ್ಯೆಗಳನ್ನು ಎದುರಿಸ್ತಾ ಇರುವಂತಹ ಸಂದರ್ಭದಲ್ಲಿ ಸಾಂತ್ವನ ಅಂತಕ್ಕಂಥ ಒಂದು ಉಪಕ್ರಮದ ಅಡಿಯಲ್ಲಿ ಅವರಿಗೆ ಅಸಿಸ್ಟೆನ್ಸನ್ನು ನೀಡಲಾಗ್ತದೆ. ನೆನ್ಪಿಟ್ಕೊಳ್ಳಿ, ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಮುಂದಿನ ಪ್ರಶ್ನೆ, ಮಿಷನ್ ವಾತ್ಸಲ್ಯಕ್ಕೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. Consider the following statements regarding Mission Vatsalya ಅಂತೇಳಿದೆ. So the right answer will be ಕಷ್ಟಕರ ಪರಿಸ್ಥಿತಿಯಲ್ಲಿರುವಂಥ ಮಕ್ಕಳ ಕಲ್ಯಾಣ ಮತ್ತು ಪುನರ್ವಸತಿಗಾಗಿ ಅದನ್ನು ಅಳವಡಿಸಲಾಗಿದೆ. ಈ ಸ್ಟೇಟ್ಮೆಂಟ್ ಸರಿಯಾಗುತ್ತೆ. ಅವರು ಸರಿಯಾದ ಉತ್ತರವನ್ನು ಗಮನಿಸಿ ಅಥವಾ ಗುರುತಿಸಿ ಅಂತ ಕೇಳಿರೋದ್ರಿಂದ ರೈಟ್ ಆನ್ಸರ್ ಅನ್ನು ಗುರುತಿಸೋದ್ರಿಂದ option B is the right answer ಆಗುತ್ತೆ. ಇದನ್ನು ಸಾಮಾಜಿಕ ನ್ಯಾಯ ಸಚಿವಾಲಯವು ಜಾರಿಗೊಳಿಸುತ್ತದೆ ಅಂತೇಳಿದೆಯಲ್ಲ, ಇದು ತಪ್ಪಾಗ್ತಾ ಹೋಗುತ್ತೆ. ಬದಲಾಗಿ ಇದನ್ನು ಯಾರು ಜಾರಿ ಮಾಡಿದ್ದಾರೆ ಅಂತ ಪ್ರಶ್ನೆಯನ್ನು ಕೇಳಿದಂತಹ ಸಂದರ್ಭದಲ್ಲಿ ನಿಮಗೆ Ministry of Women and Child Development ಅಂತ ಒಂದು ಸಚಿವಾಲಯ ಇದೆ ಕೇಂದ್ರ ಮಟ್ಟದಲ್ಲಿ. Ministry of Women and Child Development ಅಂತೇಳಿ ಬರುತ್ತೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವಾಲಯ ಅಂತ ಕರಿತೇವೆ. ಇದು ಈ ಒಂದು ಸ್ಕೀಮ್ನ ಜಾರಿ ಮಾಡಿದೆ, ಬದಲಾಗಿ ಸಾಮಾಜಿಕ ನ್ಯಾಯ ಸಚಿವಾಲಯ ಅಲ್ಲ. Hence the right answer will be option B, 2 only is the right answer. ನೋಡಿ, ಪ್ರತಿ ಎಕ್ಸಾಮಲ್ಲೂ ಕೂಡ ಇಂಪಾರ್ಟೆಂಟ್ ಡೇಸ್ಗಳ ಮೇಲೆ ಪ್ರಶ್ನೆ ಬರ್ತಾನೆ ಇರುತ್ತೆ. ನೋಡಿ, ಸೆಪ್ಟೆಂಬರ್ 15 ಅನ್ನು ನಾವು ಪ್ರತಿ ವರ್ಷ ಇಂಟರ್ನ್ಯಾಷನಲ್ ಡೇ ಆಫ್ ಡೆಮೋಕ್ರಸಿ ಅಂತೇಳಿ ಸೆಲೆಬ್ರೇಟ್ ಮಾಡ್ತೇವೆ. ಮುಂದಿನ ಪ್ರಶ್ನೆಯನ್ನು ಗಮನಿಸಿ, ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತೇಳಿದೆ. ರಾಷ್ಟ್ರೀಯ ಬಹು ಆಯಾಮದ ಬಡತನ ಸೂಚ್ಯಂಕವನ್ನು ನೀತಿ ಆಯೋಗ ಪ್ರಕಟಿಸಿದೆ ಅಂತೇಳಿದೆ. ಮಾನವ ಅಭಿವೃದ್ಧಿ ಸೂಚ್ಯಂಕದಲ್ಲಿ ಎಲ್ಲ ತಾಲೂಕುಗಳಲ್ಲಿ ಕರ್ನಾಟಕದ ಮಂಗಳೂರು ತಾಲೂಕು ಅಗ್ರಸ್ಥಾನದಲ್ಲಿದೆ ಅಂತೇಳಿದೆ. ನೋಡಿ, ಎರಡು ಸ್ಟೇಟ್ಮೆಂಟ್ಗಳು ಕೂಡ ಸರಿಯಾಗಿರೋದ್ರಿಂದ, ಅವರು ಸರಿಯಾದ ಉತ್ತರವನ್ನು ಕೇಳಿರೋದ್ರಿಂದ so the right answer will be option C ಅಂತೇಳಿ ನಾವು ಕನ್ಸಿಡರ್ ಮಾಡ್ಬೋದಾಗುತ್ತೆ. ಹ್ಯೂಮನ್ ಡೆವಲಪ್ಮೆಂಟ್ ರಿಪೋರ್ಟ್ ತುಂಬಾ ಇಂಪಾರ್ಟೆಂಟು, ನೆನ್ಪಿಟ್ಕೊಳ್ಬೇಕಾಗತ್ತೆ. ಸೊ ಮುಂದಿನ ಪ್ರಶ್ನೆಯನ್ನು ನಾವು ಗಮನಿಸ್ಕೊಳ್ಳೋಣ. ಕಾಗದ ರಹಿತ ಆಡಳಿತ ವ್ಯವಸ್ಥೆಯನ್ನು ಉತ್ತೇಜಿಸಲು ನಾಗರಿಕರು ತಮ್ಮ ಅಗತ್ಯ ದಾಖಲೆಗಳನ್ನು ಯಾವುದೇ ಸಮಯದಲ್ಲಿ ಎಲ್ಲಿಯಾದರೂ ಡಿಜಿಟಲ್ ಸ್ವರೂಪದಲ್ಲಿ ಕಾನೂನುಬದ್ಧವಾಗಿ ಪ್ರವೇಶಿಸಲು ಅನುವು ಮಾಡಿಕೊಡುವ ಉದ್ದೇಶವನ್ನು ಹೊಂದಿದೆ. ಸೊ ಈ ಕೆಳಗಿನ ಯಾವ ಉಪಕ್ರಮವು ನೀಡಿರುವ ಹೇಳಿಕೆಗಳನ್ನು ಪ್ರತಿನಿಧಿಸುತ್ತದೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಐಡೆಂಟಿಫೈ ಮಾಡಬೇಕಾಗುತ್ತೆ ನಾವು. So the right answer will be DigiLocker ಅಂತೇಳಿ ಇದೆಯಲ್ಲ, that is the right answer ಆಗ್ತಾ ಹೋಗುತ್ತೆ. ಅದೇನು ಮಾಡಿದ್ದಾರೆ ಅಂದರೆ ವೆರಿ ಸಿಂಪಲಾಗಿ ಹೇಳ್ತಾರೆ. It is intended to promote the vision of paperless governance, enabling citizens legal access of their essential documents any time, anywhere in the digital format. Which of the following initiative represent given statement? ಇದು ತುಂಬ ಸಿಂಪಲಾಗಿ ಹೇಳ್ಕೊಡ್ತೀನಿ ನೋಡಿ, ಯಾವ ರೀತಿಯಾಗಿ ಈ ಪ್ರಶ್ನೆಗೆ ಸರಿ ಮಾಡಬೇಕು ಅಂತ. ಸೊ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ಗಳಿರುತ್ತೆ, ಓಕೆನಾ? ಈ ಡಾಕ್ಯುಮೆಂಟ್ಸ್ಗಳನ್ನು ಎಲ್ಲಿ ಬೇಕಾದಲ್ಲಿ ತಾವು ಕ್ಯಾರಿ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ.
ಅದಕ್ಕೆ ಏನು ಮಾಡುತ್ತೆ ಸರ್ಕಾರ, ಒಂದು ಲಾಕರ್ ವ್ಯವಸ್ಥೆಯನ್ನು ಇಂಟ್ರೊಡ್ಯೂಸ್ ಮಾಡಿದೆ. ಅದನ್ನು ಡಿಜಿ ಲಾಕರ್ ಅಂತೇಳಿ ಕರೀತೆ. ಅಂದರೆ ಈ ಡಿಜಿ ಲಾಕರ್ ಅಂತಕ್ಕಂಥ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ತಮ್ಮ ಡಾಕ್ಯುಮೆಂಟ್ಸ್ಗಳನ್ನು ಸೇವ್ ಮಾಡ್ಬೋದು. ಸೇವ್ ಮಾಡೋದ್ರ ಮುಖಾಂತರವಾಗಿ ಯಾವಾಗ ಬೇಕಾದರೂ ಕೂಡ ತಮ್ಮ ಡಾಕ್ಯುಮೆಂಟ್ಸ್ಗಳನ್ನು ಓಪನ್ ಮಾಡಿಬಿಟ್ಟು ಬಳಸ್ಕೊಳ್ಬೋದು. ನಿಮ್ಮ ಡಾಕ್ಯುಮೆಂಟ್ಸ್ಗಳು ಸಂಪೂರ್ಣವಾಗಿ ಸೇಫಾಗಿರುತ್ತೆ. ಇದನ್ನು ಡಿಜಿ ಲಾಕರ್ ಅಂತೇಳಿ ಕರಿತೀವಿ. Option A is the right answer. ಈ ಕೆಳಗಿನ ಯಾವ ಲೇಖನವು ಹೈದರಾಬಾದ್ ಕರ್ನಾಟಕ ಪ್ರದೇಶಕ್ಕೆ ವಿಶೇಷ ಸ್ಥಾನಮಾನವನ್ನು ಒದಗಿಸುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಡೆಡ್ ಈಸಿ ಆಗಿರ್ತಕ್ಕಂಥ ಪ್ರಶ್ನೆ ಇದು. ಇದನ್ನು ಯಾವುದೇ ಕಾರಣಕ್ಕೂ ಕೂಡ ತಾವು ತಪ್ಪು ಮಾಡಬಾರ್ದು. ಇದಕ್ಕೆ ಸಂಬಂಧಪಟ್ಟಂತೆ, ಅಂದರೆ ವಿಶೇಷ ಪ್ರಾತಿನಿಧ್ಯವನ್ನು ಹೊಂದಿರತಕ್ಕಂತಹ ಸ್ಟೇಟ್ಗಳಿಗೆ ಸಂಬಂಧಪಟ್ಟಂತೆ ಒಂದು ಕೋಡಿಂಗ್ ವ್ಯವಸ್ಥೆಯನ್ನು Creative IAS Academy ವತಿಯಿಂದ ಒಂದು ಚಿಕ್ಕದಾಗಿರ್ತಕ್ಕಂಥ ವಿಡಿಯೋ ಮಾಡಿದ್ದೇನೆ. ಇಂಟ್ರೆಸ್ಟ್ ಇದ್ದವರು ಆ ಒಂದು ವಿಡಿಯೋವನ್ನು ಹೋಗಿ ವಾಚ್ ಮಾಡ್ಬೋದು. 2024ರಲ್ಲಿ CK Naidu ಟ್ರೋಫಿಯನ್ನು ಯಾವ ರಾಜ್ಯ ಪಡೆದಿದೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. CK Naidu trophy ಅಂತಕ್ಕಂಥದ್ದು ಕ್ರಿಕೆಟಿಗೆ ಸಂಬಂಧಪಟ್ಟಿರೋದ್ರಿಂದ so the right answer will be Karnataka ಅಂತ ನಾವು ಕನ್ಸಿಡರ್ ಮಾಡ್ಬೋದು. ನಮ್ಮ ಸ್ಮಾರಕ, ನಮ್ಮ ಪರಂಪರೆ, ನಮ್ಮ ಗುರುತು, ನಮ್ಮ ಹೆಮ್ಮೆ ಕುರಿತಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಪ್ರಶ್ನೆ ಕೇಳಿದ್ದಾರೆ. Consider the following statement regarding our monument, our heritage, our identity, our pride ಅಂತೇಳಿದೆ. So here the right answer ಏನು ಅಂತ ನೋಡ್ಕೊಳ್ಳೋಣ. ಇದು ನಮ್ಮ ಸ್ಮಾರಕ ಸಂರಕ್ಷಣೆಯ ಕಡೆಗೆ ಖಾಸಗಿ ವಲಯವನ್ನು ಆಕರ್ಷಿಸಲು ಮತ್ತು ಅವುಗಳನ್ನು ಪ್ರವಾಸೋದ್ಯಮ ತಾಣಗಳ ಅಭಿವೃದ್ಧಿಪಡಿಸುವ ಗುರಿಯನ್ನು ಹೊಂದಿದೆ. ಫಸ್ಟ್ ಸ್ಟೇಟ್ಮೆಂಟ್ ಕರೆಕ್ಟ್ ಇದೆ. ಇದನ್ನು ಪ್ರವಾಸೋದ್ಯಮ ಮತ್ತು ಪುರಾತತ್ವ ಇಲಾಖೆ ವಸ್ತು ಸಂಗ್ರಹಾಲಯಗಳು ಪರಂಪರೆಯಿಂದ ಆಯೋಜಿಸುತ್ತದೆ. ಕರೆಕ್ಟ್ ಇದೆ. So the right answer will be option C ಅಂತೇಳಿ ಕನ್ಸಿಡರ್ ಮಾಡ್ಬೋದು. ಇಲ್ಲೊಂದು ಚಿಕ್ಕದಾಗಿರ್ತಕ್ಕಂಥ ಮಾಹಿತಿನ ಹೇಳ್ತೀನಿ, ನೆನ್ಪಿಟ್ಕೊಳ್ಳಿ. ಪ್ರಧಾನಮಂತ್ರಿಯವರು 2047ರೊಳಗಡೆ National Sickle Cell Anaemia Elimination Programme ಮಿಷನನ್ನು ಜಾರಿ ಮಾಡಲಾಗಿತ್ತು. ಇದನ್ನು 2047ರೊಳಗಡೆ ಇದನ್ನು ಪಬ್ಲಿಕ್ ಹೆಲ್ತ್ ಪ್ರಾಬ್ಲಮ್ ಅಂತೇಳಿ ಕನ್ಸಿಡರ್ ಮಾಡಿ ಈ ಒಂದು ರೋಗವನ್ನು 2047ರೊಳಗಡೆ ತೆಗೆದುಹಾಕಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಕಳೆದ ವರ್ಷ ಪ್ರಧಾನಮಂತ್ರಿಯವರು ತಮ್ಮ ಗುರಿಯನ್ನು ವ್ಯಕ್ತಪಡಿಸಿದರು. ನೋಡಿ, ಸಿಕಲ್ ಸೆಲ್ ಅನಿಮಿಯಾದಿಂದ ಬಳತಕ್ಕಂತಹ ಒಟ್ಟು ರೋಗಿಗಳ ಪ್ರಮಾಣದಲ್ಲಿ ಇಡೀ ಪ್ರಪಂಚದಲ್ಲಿ ಭಾರತದಲ್ಲಿ ಎರಡನೇ ಅತಿ ಹೆಚ್ಚು ಸಿಕಲ್ ಸೆಲ್ ಅನಿಮಿಯಾದಿಂದ ಬಳಲ್ತಾ ಇರ್ತಕ್ಕಂಥ ರೋಗಿಗಳಿದ್ದಾರೆ. ಸೊ ಟೋಟಲ್ ಎಷ್ಟು ಪ್ರಮಾಣದಲ್ಲಿ ಈ ಒಂದು ಸಿಕಲ್ ಸೆಲ್ ಅನಿಮಿಯಾದಿಂದ ಬಳಲ್ತಾ ಇರ್ತಕ್ಕಂಥ ಜನರಿದ್ದಾರೆ ಅಂತ ನಾವು ನೋಡ್ಕೊಂಡಾಗ ಟೋಟಲ್ 1 ಮಿಲಿಯನ್ನಷ್ಟು ಪಾಪ್ಯುಲೇಷನ್ನು ಈ ಸಿಕಲ್ ಸೆಲ್ ಅನಿಮಿಯಾ ರೋಗದಿಂದ ಬಳಲ್ತಾ ಇದ್ದಾರೆ. ಫಸ್ಟ್ ಆಫ್ ಆಲ್ ಈ ಸಿಕಲ್ ಸೆಲ್ ಅನಿಮಿಯಾದಿಂದ ಬಳಲ್ತಾ ಇರ್ತಕ್ಕಂಥ ಟೋಟಲ್ ಪಾಪ್ಯುಲೇಷನಲ್ಲಿ ಹೆಚ್ಚು ಪ್ರದೇಶದ ಪಾಪ್ಯುಲೇಷನ್ ಯಾವ ವಿಭಾಗದಲ್ಲಿ ಇದ್ದಾರೆ ಅಂತ ನೋಡ್ಕೊಂಡಾಗ ಟ್ರೈಬಲ್ ಏರಿಯಾಸಲ್ಲಿರ್ತಕ್ಕಂತಹ ಪಾಪ್ಯುಲೇಷನ್, ಫಾರ್ ಎಕ್ಸಾಂಪಲ್ ಒಡಿಶಾ ಆಗಿರ್ಬೋದು, ಜೊತೆಗೆ ಮಧ್ಯಪ್ರದೇಶ ಆಗಿರ್ಬೋದು, ಅದರ ಜೊತೆಗೆ ಛತ್ತೀಸ್ಗಢ ಆಗಿರ್ಬೋದು, ಅದರ ಜೊತೆಗೆ ಜಾರ್ಖಂಡ್ ಪ್ರದೇಶ ಆಗಿರ್ಬೋದು, ಸೊ ಮಹಾರಾಷ್ಟ್ರ ಪ್ರದೇಶ ಆಗಿರ್ಬೋದು, ಈ ಎಲ್ಲ ಪ್ರದೇಶಗಳಲ್ಲೂ ಕೂಡ ಸಿಕಲ್ ಸೆಲ್ ಅನಿಮಿಯಾದಿಂದ ಬಳಲ್ತಾ ಇರ್ತಕ್ಕಂಥ ಟ್ರೈಬಲ್ ಪಾಪ್ಯುಲೇಷನ್ಗಳು ಜಾಸ್ತಿ ಇದ್ದಾರೆ. ಸೊ ಈ ಒಂದು ಪಾಯಿಂಟನ್ನು ತಾವು ಹೈಲೈಟ್ ಮಾಡ್ಕೊಳ್ಬೇಕು. ನೋಡಿ, ಸಿಕಲ್ ಸೆಲ್ ಅನಿಮಿಯಾ ಅಂತಕ್ಕಂಥದ್ದು ಇದೊಂದು ಜೆನೆಟಿಕಲಿ ಬರ್ತಕ್ಕಂತಹ ಡಿಸೀಸಸ್ ಕೂಡ ಅಂತಲೂ ಕೂಡ ನಾವು ಕನ್ಸಿಡರ್ ಮಾಡ್ಬೋದಾಗತ್ತೆ. ಸೊ ಒಂದು ವೇಳೆ ಒಂದು ಮಗುವಿನ ತಂದೆ ತಾಯಿ ಇಬ್ಬರೂ ಕೂಡ ಸಿಕಲ್ ಸೆಲ್ ಅನಿಮಿಯಾದಿಂದ ಬಳಲ್ತಾ ಇದ್ದಂತಹ ಸಂದರ್ಭದಲ್ಲಿ ಆ ಮಗು, ಆ ತಂದೆ ತಾಯಿಗೆ ಹುಟ್ಟಿದಿರ್ತಕ್ಕಂಥ ಮಗುಗೂ ಕೂಡ ಆ ಒಂದು ರೋಗ ಹರಡ್ತಕ್ಕಂಥ ಚಾನ್ಸಸ್ ಇದೆ.
ಇದುವರೆಗೂ ಯಾರು ನಮ್ಮ Creative IAS Academy ಅಂತಕ್ಕಂಥ ಒಂದು ಟೆಲಿಗ್ರಾಮ್ ಚಾನಲನ್ನು ಜಾಯ್ನ್ ಆಗಿಲ್ವೋ, ದಯವಿಟ್ಟು ಈ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ. ಜೊತೆಗೆ ಹೆಚ್ಚು ವೀಡಿಯೋಸ್ ಬೇಕಿದ್ದಂತಹ ಸಂದರ್ಭದಲ್ಲಿ Creative IAS Academy ಅಂತಕ್ಕಂಥ ಒಂದು ಆ್ಯಪ್ ಇದೆ. ಆ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಹೆಚ್ಚು ಮಾಹಿತಿಯನ್ನು ಪಡ್ಕೊಳ್ಳಿ. Thank you.